ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಬಾಬಾ ಅಂದರೆ ಶಿರಡಿ ಬಾಬಾರೊಂದಿಗೆ ನಾವು ಸತ್ಸಂಗ ಮಾಡೋಣ. ನೀವು ನನ್ನ ವಿಡಿಯೋಗಳ ಅಪ್ಡೇಟ್ ಪಡೆಯಲು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಸಹ ಕಾಮೆಂಟ್ಸ್ ಮೂಲಕ ತಿಳಿಸಬಹುದು. ಬಾಬಾ ಅವರ ಪೂರ್ವ ಇತಿಹಾಸ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಬಾಬಾರವರು ಸಹ ಯಾರಿಗೂ ಹೇಳಿರಲಿಲ್ಲ. ನದಿ ಮೂಲ ಮತ್ತು ಸನ್ಯಾಸಿ ಮೂಲವನ್ನು ಯಾರೂ ಹುಡುಕಬಾರದು ಎಂಬ ಪ್ರತೀತಿ ಇದೆ. ಆದರೂ ಪುಟ್ಟಪರ್ತಿ ಸಾಯಿಬಾಬಾ ಅವರು ಹೇಳಿಕೆ ಆಧಾರದ ಮೇಲೆ ಶಿರಡಿ ಬಾಬಾ ಅವರ ಜನ್ಮ ವೃತ್ತಾಂತ ಈ ರೀತಿ ಇದೆ. ಬಾಬಾ ಅವರ ತಂದೆಯ ಹೆಸರು ದೇವಗಿರಿ ಮತ್ತು ತಾಯಿಯ ಹೆಸರು ಗಂಗಾ ಭವಾನಿ. ಕೆಲವರ ಪ್ರಕಾರ ತಾಯಿಯ ಹೆಸರು ವೈಷ್ಣೋದೇವಿ ಮತ್ತು ತಂದೆಯ ಹೆಸರು ಅಬ್ದುಲ್ ಸತ್ತಾರ್. ಅದೇನೇ ಇರಲಿ, ನಮಗೆ ಅವರ ಪೂರ್ವ ಇತಿಹಾಸ ನಮಗೆ ಮುಖ್ಯವಲ್ಲ. ಅವರ ಆಧ್ಯಾತ್ಮಿಕ ಬದುಕು, ಅವರ ಬೋಧನೆಗಳು, ಅವರ ಆದರ್ಶ ನಮಗೆ ದಾರಿದೀಪಗಳು. ಬಾಬಾ ಅವರ ತಂದೆ ತಾಯಿ ವಾಸವಾಗಿದ್ದು ಉತ್ತರ ಪ್ರದೇಶದ ಮನ್ಮಾಡ್ ಎಂಬ ಪಟ್ಟಣದ ಹತ್ತಿರ ಇರುವ ಪುನ್ನಿ ಎಂಬ ಹಳ್ಳಿಯಲ್ಲಿ. ಅವರಿಗೆ ಎರಡು ಮಕ್ಕಳಿರುತ್ತಾರೆ. ತಂದೆ ಮೀನುಗಳನ್ನು ಹಿಡಿದು ಅವನ್ನು ಮಾರಿ ಜೀವನ ಸಾಗಿಸಿರುತ್ತಾನೆ. ತನ್ನದೇ ಸ್ವಂತ ಸಣ್ಣ ನಾವಿಯನ್ನು ಹೊಂದಿರುತ್ತಾನೆ. ಒಂದು ದಿನ ಮಳೆ ಜೋರಾಗಿ ಬರುತ್ತದೆ. ತಂದೆ ದೇವಗಿರಿ ಅಥವಾ ಸತ್ತಾರನಿಗೆ ಅನುಮಾನ ಬರುತ್ತದೆ. ತಾನು ನಾವಿ ನಾವಿಯನ್ನು ಸರಿಯಾಗಿ ಗೂಟಕ್ಕೆ ಕಟ್ಟಿದನೋ ಇಲ್ಲವೋ ಅಂತ ಸಂಶಯ ಪಡುತ್ತಾನೆ. ಏಕೆಂದರೆ ಆ ಸಣ್ಣ ದೋಣಿ ಜೀವನಕ್ಕೆ ಆಧಾರ. ಅಕಸ್ಮಾತ್ ಮಳೆಯ ಅಬ್ಬರಕ್ಕೆ ನದಿ ಉಕ್ಕಿ ಹರಿದು ತನ್ನ ಚಿಕ್ಕ ದೋಣಿಯನ್ನು ಸೆಳೆದುಕೊಂಡು ಹೋದರೆ ತಾವು ನಿರ್ಗತಿಕರಾಗುತ್ತೇವೆ, ಕಾಯಕವಿಲ್ಲದೆ ಹಸಿವಿನಿಂದ ಬಳಲಬೇಕಾಗುತ್ತದೆ ಎಂದು ಚಿಂತಿಸುತ್ತಾನೆ. ತಕ್ಷಣ ಅವನು ಹತ್ತಿರದಲ್ಲಿರುವ ನದಿ ಕಡೆ ಧಾವಿಸುತ್ತಾನೆ. ಇತ್ತ ಹೆಂಡತಿ ಗಂಗಾ ಭವಾನಿ ಅಥವಾ ವೈಷ್ಣವದೇವಿ ಇಂಥ ಮಳೆಯಲ್ಲಿ ಹೋಗುವುದು ಬೇಡ ಅಂತ ಹೇಳುತ್ತಾಳೆ. ಆದರೆ ಸತ್ತಾರ್ ಆಕೆಯ ಮಾತನ್ನು ಕೇಳುವುದಿಲ್ಲ, ಹೊರಟೇ ಬಿಡುತ್ತಾನೆ ನದಿ ಕಡೆಗೆ. ವೈಷ್ಣೋದೇವಿ ತನ್ನ ಗುಡಿಸಲಿನ ಬಾಗಿಲು ಹಾಕಿಕೊಂಡು ಜಪ ಮಾಡುತ್ತಾ ಕುಳಿತುಕೊಳ್ಳುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ಬಾಗಿಲನ್ನು ತಟ್ಟುವ ಶಬ್ದ ಕೇಳುತ್ತಾಳೆ. ಆಕೆ ಆಶ್ಚರ್ಯದಿಂದ ಬಾಗಿಲನ್ನು ತೆಗೆಯುತ್ತಾಳೆ. ಹೊರಗಡೆ ಗೊತ್ತಿಲ್ಲದ ದಂಪತಿಗಳು ಇರುತ್ತಾರೆ. ಅವರ ಮುಖದಲ್ಲಿ ಅಸಾಧಾರಣ ಕಳೆ ಇರುತ್ತದೆ. ನೋಡಿದ ಕೂಡಲೇ ಅವರಿಗೆ ನಮಸ್ಕಾರ ಮಾಡಬೇಕೆನ್ನುವ ಚಿತ್ಕಳೆ ಅವರ ಮುಖದಲ್ಲಿ ಎದ್ದು ಕಾಣುತ್ತದೆ. ಈ ದಂಪತಿಯ ವೈಷ್ಣವಿಯನ್ನು ಕುರಿತು ಹೇಳುತ್ತಾರೆ, ಅಮ್ಮ, ನಾವು ಪ್ರಯಾಣಿಕರು, ಮುಂದಿನ ಊರಿಗೆ ಹೋಗುತ್ತಿದ್ದಾಗ ಈ ಭಯಂಕರ ಮಳೆಗೆ ಶುರುವಾಯಿತು. ವಿಧಿ ಇಲ್ಲದೆ ನಾವು ಆಶ್ರಯಕ್ಕಾಗಿ ಈ ನಿಮ್ಮ ಗುಡಿಸಲಿಗೆ ಬಂದಿದ್ದೇವೆ. ಈ ರೀತಿ ಈ ರಾತ್ರಿ ಮಟ್ಟಿಗೆ ನಮಗೆ ಆಶ್ರಯ ಕೊಡಿ ಎಂದು ಕೇಳುತ್ತಾರೆ. ಗುಡಿಸಲು ತುಂಬ ಚಿಕ್ಕದು, ಆದರೂ ವೈಷ್ಣವದೇವಿ ಅವರನ್ನು ಒಳಗೆ ಕರೆಯುತ್ತಾಳೆ. ಅವರಿಗೆ ಒರೆಸಿಕೊಳ್ಳಲು ಒಂದು ವಸ್ತ್ರವನ್ನು ಸಹ ಕೊಡುತ್ತಾಳೆ. ಬಂದ ಅತಿಥಿಗಳು ಸಂತೋಷಗೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ಇನ್ನು ಒಂದು ವರ್ಷದಲ್ಲಿ ನಿನಗೆ ಒಂದು ಗಂಡು ಮಗು ಆಗುತ್ತದೆ. ಅವನು ಸಾಕ್ಷಾತ್ ಶಿವನ ಅವತಾರ. ಅವನು ತನ್ನ ದೈವಿಕ ಗುಣಗಳಿಂದ ವಿಶ್ವವಿಖ್ಯಾತನಾಗುತ್ತಾನೆ. ಸೂರ್ಯಚಂದ್ರರು ಇರುವವರೆಗೂ ಅವನ ಹೆಸರು ಇರುತ್ತದೆ. ತನ್ನ ಭಕ್ತರಿಗೆ ಭಕ್ತಿ ಜ್ಞಾನ ಮಾರ್ಗ ತೋರಿಸುತ್ತಾನೆ. ಅವರ ಕಷ್ಟಗಳನ್ನು ಪಾರು ಮಾಡುತ್ತಾನೆ. ಅವನಿಗೆ ಜಾತಿ ಭೇದ ಇರುವುದಿಲ್ಲ. ಎಲ್ಲ ಜಾತಿಯವರು ಅವನ ಭಕ್ತರಾಗುತ್ತಾರೆ ಅಂತ ಅವರು ಆಶೀರ್ವಾದ ಮಾಡುತ್ತಾರೆ. ವೈಷ್ಣವ ದೇವಿಗೂ ಆಶ್ಚರ್ಯ ಮತ್ತು ಸಂತೋಷವಾಗುತ್ತದೆ. ಅವಳು ಅನ್ನುತ್ತಾಳೆ, ಪುಣ್ಯ ದಂಪತಿಗಳೇ, ತಾವು ಯಾರು? ತಮ್ಮನ್ನು ನೋಡಿದರೆ ಸಾಕ್ಷಾತ್ ಪರಮೇಶ್ವರನ ಹಾಗೆ ತೋರುತ್ತಿದ್ದೀರಿ ಎಂದು ಅನ್ನುತ್ತಿದ್ದಂತೆ ಅವರು ತಮ್ಮ ನಿಜ ರೂಪ ತೋರಿಸುತ್ತಾರೆ. ಅವರು ಪಾರ್ವತಿ ಮತ್ತು ಶಿವ ರೂಪದಲ್ಲಿ ಕಾಣಿಸಿಕೊಂಡು ಮಾಯವಾಗುತ್ತಾರೆ. ಆಕೆಗೂ ದಿಗ್ಭ್ರಮೆಯಾಗುತ್ತದೆ. ಆ ಸಂತೋಷವನ್ನು ಹಂಚಿಕೊಳ್ಳುವುದಕ್ಕೆ ತನ್ನ ಗಂಡನ ಹಾದಿಯನ್ನೇ ಕಾಯುತ್ತಾಳೆ. ಕೆಲವು ಹೊತ್ತಿನ ಮೇಲೆ ಗಂಡ ಸತ್ತಾರ್ ಗುಡಿಸಲಿಗೆ ಬರುತ್ತಾನೆ. ವೈಷ್ಣೋದೇವಿ ನಡೆದ ಘಟನೆಗಳನ್ನು ಗಂಡನಿಗೆ ಹೇಳುತ್ತಾಳೆ. ಗಂಡನಿಗೆ ಸಂತೋಷ ಮತ್ತು ದುಃಖವೂ ಸಹ ಆಗುತ್ತದೆ. ದುಃಖವು ಏಕೆಂದರೆ ನಾನು ಅನೇಕ ವರ್ಷಗಳಿಂದಲೂ ಆ ಶಿವಪಾರ್ವತಿಯರ ದರ್ಶನಕ್ಕಾಗಿ ಪರಿತಪಿಸುತ್ತಿದ್ದೆ. ಅದಕ್ಕೋಸ್ಕರ ಜಪತಪಗಳನ್ನು ಮಾಡುತ್ತಿದ್ದೆ. ಆದರೆ ಇಂದು ನನಗೆ ಅವರ ದರ್ಶನವಾಗಲಿಲ್ಲವೆಂದು ಪರಿತಪಿಸುತ್ತಾನೆ. ದಿನಗಳು ದಿನಗಳು ಉರುಳುತ್ತವೆ. ಗಂಗಾ ಅಥವಾ ವೈಷ್ಣವಿ ಬಸರಾಗುತ್ತಾಳೆ. ಹೊಟ್ಟೆಯಲ್ಲಿ ಏಳು ತಿಂಗಳು ಮಗು ಬೆಳೆಯುತ್ತಿದೆ. ಗಂಡನಿಗೆ ಆ ಪರಮಾತ್ಮನ ದರ್ಶನ ಸಿಗಲಿಲ್ಲವೆಂದು ತುಂಬಾ ದುಃಖದಲ್ಲಿರುತ್ತಾನೆ. ಕೊನೆಗೆ ಆ ವಿರಹದ ಬೇನೆ ಹೆಚ್ಚಾಗುತ್ತದೆ, ವಿರಕ್ತಿಯು ಬರುತ್ತದೆ. ಒಂದು ದಿವಸ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗುತ್ತಾನೆ. ಹೆಂಡತಿ ಬಸರಿ ಹೇಗೆ ಹುಡುಕಬೇಕು ಅನ್ನುವ ಚಿಂತೆಯಲ್ಲಿ ಅವರಿವರನ್ನು ಕೇಳುತ್ತಾಳೆ. ಕೊನೆಗೆ ಒಬ್ಬನು, ಅಮ್ಮ, ನಿನ್ನ ಗಂಡನು ಈ ಕಡೆ ಹೋದನು ಅಂತ ಬೊಟ್ಟು ಮಾಡಿ ತೋರಿಸುತ್ತಾನೆ. ಆಕೆ ಗಂಡನನ್ನು ಹುಡುಕಿ ಹೋದಾಗ ಅವನು ತಪಸ್ಸು ಮಾಡುತ್ತಾ ಒಂದು ಗಿಡದ ಕೆಳಗೆ ಕುಳಿತಿರುತ್ತಾನೆ. ಈಗ ಇನ್ನು ಇನ್ನು ಮುಂದಿನದು ಮುಂದಿನ ಭಾಗದಲ್ಲಿ ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಕಂತ ಕೇಳಿಕೊಂತಿದ್ದೇನೆ. ನಮಸ್ಕಾರಗಳು.